ಮತ್ತೆ ಚಾಲು ಆಗ್ತದ. ಹಾವೇರಿ ಜಿಲ್ಲಾದಾಗ ಹೋರಿ ಹಬ್ಬ ಮಾಡುವುದು ಇವಾಗ ನೆನಪಾಗೈತಿ. ಅಣ್ಣ ಸ್ವಲ್ಪ ನೋಡ್ರಿಪ್ಪ, ಹೆದರ್ತಾನದು. ನನ್ನ ಹಣ್ಣಿ ಮೇಲೆ ಪಟ್ಟಿ ಕಟ್ಟಿದ ನೋಡಿ ಹಾವೇರಿ ಹಬ್ಬನು ನೆನಪಾಗೈತಿ. ಆ ಸಂತುಗು ಕಟ್ಟದಂಗ ನನಗೆ ಯಾಕೆ ಕಟ್ಟಿಲ್ಲ ಅಂತ ನಿನಗ ಸಂಕಟಾನು ಬಿದ್ದೈತಿ. ನನಗ ಗೊತ್ತೈತಿ ನೀನು ಒಳ ಒಳಗ ನಗತಿ. ಬಾಳ್ ಟೈಮ್ ಐತಿ, ತಂಬಾಕ್ ತಿಕ್ಕ ಕುಂತಿ ತಿಕ್ಕ ನಿನಗೆ ನನ್ನ ಉದ್ರಾಗ ಉಳ್ದೈತಿ. ಏನಂತಾನ? ಎಗ್ರೆಸ್ ತಿನ್ನಿ ಎಗ್ರೆಸ್ ಅಂತಾನ. ವಾದ ಹಾಕಬಾರ್ದಂತ ಮಾಡಿದ್ಯಾ, ಆದ್ರೂ ಸ್ವಲ್ಪ ಮಟ್ಟೊಳಗ ಅಷ್ಟ ಮಾಡ್ತಾನೆ. ಎಗ್ರೆಸ್ದಾಗ ಟೇಸ್ಟಿಂಗ್ ಪೌಡರ್ ಹಾಕಿರ್ತಾರ ಮಾಸ್ತರ. ಮತ್ ನಿನಗೆ KFCಗೂ ಅದು ಯಾವ್ಯಾವ್ದು ಟೇಸ್ಟ್ ಮಾಡಿ ನಿನಗೆ ಎಲ್ಲೆಲ್ಲೇ ಇಡ್ತಾರಂತ, ಎಲ್ಲೆಲ್ಲೇ ತುರುಕ್ತಾರಂತ ಗೊತ್ತಾಗುದಿಲ್ಲ ಮಾಸ್ತರ. ಯಾಕೆ ಹೇಳ್ರಿ? ಆ ಟೇಸ್ಟು ಈ ಟೇಸ್ಟು, 36ಕ್ಕೆ ಹೋಗು, 40ಕ್ಕೆ ಹೋಗು, 306ಕ್ಕೆ ಹೋಗ, ಅಲ್ಲೇ ಇಲ್ಲೇ ಹೋಗಿ ಒಂದೊಂದು ಟೈಮ್ ಹೆಚ್ಚು ಕಡಿಮೆ ಆತಂದ್ರೆ ಎಲ್ಲಿ ಹಾಕ್ತಾರೋ ಎಲ್ಲಿ ಹಿರಿತಾರೋ, ಎಲ್ಲಿ ಹಾಕ್ತಾರೋ ಎಲ್ಲಿ ಹಿರಿತಾರೋ, ಆ ಎಲ್ಲೆಲ್ಲಿ ಹೋಗಿ ನೀನು ಎಲ್ಲೆಲ್ಲಿ ಟೇಸ್ಟ್ ಮಾಡಿ ನೂರಾರು ತರ ಟೇಸ್ಟ್ ಮಾಡಿಸ್ಕೊಳಕ್ ಹೋಗ್ಬ್ಯಾಡು ಮಾಸ್ತರ.
ಯೂಟ್ಯೂಬಿಗೆ ಬೇಕಲ್ಪ ಹಾಡ. ಯೂಟ್ಯೂಬಿಗೆ ಹಾಡಿಲ್ಲ, ಅದಕ್ಕೆ ಕುಂತಾನ.
ನಾ ಹಾಕೊಂಡಂತ ಅಂಗಿ ಇವಂಗ ಜಂಪರ್ ಕಂಡಂಗ ಕಾಣ ಕುಂತೈತಂತ.
ಶನಿವಾರ ನಾಳೆ ಪೇಮೆಂಟ ಕೊಡಂಗಿಲ್ಲ ಅವ್ರ, ಪೇಮೆಂಟ ಕೊಡಂಗಿಲ್ಲ.
ಇವಂಗ ನಸಕ್ ಹರದಂಗ ಹರದಂಗ ಜಂಪರು ಲಂಗ ಪಂಗ ನೆನಪಕ್ಕ ಕುಂತಪ್ಪ.
ಯಾರಿಗೆ ಐತಿ? ಯಾವ ಸರ್ಗೆ? ರಾನ್ ಸರ್ಗೆ ಹೇಳ್ಬೇಕ, ಪ್ರಕಾಶ್ ಸರ್ಗೆ ಹೇಳಿರಿ ನಡಂಗಿಲ್ಲ.
ಯಾಕಂದ್ರ ಇಬ್ಬನಿ ಬೀಳುದ 3-4 ಗಂಟೆ ಮ್ಯಾಲ ತಂಡಿ ಚಾಲು. ಮತ್ತ
ನಾ ಏನಿಲ್ಲ, ನೀ ಇವತ್ತು ಬಿಟ್ರು ನಾ ಏನಂದಿಲ್ಲ ಯಾರಿಗೆ. ಪೇಮೆಂಟ್ ದಿನ ನಾಳೆ ಪೇಮೆಂಟ್ ಆಕತಿ. ಮತ್ ನಿನ್ಲಿಂತ್ರ ನಮ್ ನೋಡ್ಕೊಂಡು ನಿಲ್ತಾರ ಅವ್ರು.
ಕುಂತಾದೇವಿಗೆ ಎಷ್ಟು ವಯಸ್ಸಾಗಿತ್ತು ಅಂತ ಕೇಳ್ತಾನ್ರಿ ದೈವ. ಆಕಿ ಕಿವಿ ಒಳಗ ಯಾಕೆ ಹಡಲ್ಲಂತ ಕೇಳ್ತಾನ್ರಿ ದೈವ. ಆಗ ಕುಂತಾದೇವಿಗೆ 6 ವರ್ಷ ಆಗಿದ್ವು ಮಾಸ್ತರ. ಅವಾಗ ಆಕಿ ಋತುಮತಿ ಆಗಿದ್ದಿಲ್ಲ ಇನ್ನು. ಅದಕ್ಕಾಗಿ ಕಿವಿಯಿಂದ ಹೊರಗೆ ಬಂದಾನು ಮಾಸ್ತರ. ಅದಕ್ಕಾಗಿ ಕಿವಿಯಿಂದ ಹಡದಾಳಕಿ ಮಾಸ್ತರ.
ಈಗ ಹೇಳಾಕ ಕುಂತಾನ್ರಿ, 2 ಗಂಟೆ ಆದ್ಮ್ಯಾಲ ನನ್ನ ಪದಕ ತೋಡಿ ತೋಡಿ ಹಾಡಾ ಕುಂತಾನಂತ. ಅಂದ್ರೆ ಇಷ್ಟು ಮಟ್ಟ ನಿಧಿಗಣ್ಣಾಗಿದ್ದೇನ? ಕುಂತಿದ್ ಹಾಡ್ತೀನಿ, ಮುಂದೆ ಗಾಂಧಾರಿದ ಹಾಡ್ಬೇಕಂತ. ಎರಡಾತ ಏನ್ ಇನ್ನೊಂದ್ ಮೂರ್ನಾಲ್ಕು ತಾಸ ಸ್ವಿಮ್ಮಿಂಗ್ ಪೂಲ್ ಹೋಗಿ ಈಶಾಡಿ ಹೋಗ್ಬಿಡುದ. ಆ ಹೇ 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 ಹಾ ಆ ನೋಡಿಲ್ಲಿ ಇವ ಹೊಳ್ಳೆ ನನ್ನ ಬೆಟ್ಟ ಆಗ್ಬೇಕಂದ್ರೆ ಮುಂದಿನ ವರ್ಷ ಬರ್ತಾನಂತಿವ. ಏನ್ ಮಾಡಕ್ಕಾಗುದಿಲ್ಲ, ದುನಿಯಾ ಐಸಾ ಹೇ. ಸತ್ಯಕ್ಕೆ ಬೆಲೆ ಇಲ್ಲ, ಸುಳ್ಳಿಗೆ ಜಾಸ್ತಿ ಬೆಲೆ ಐತೆ. ಏನ ಎಷ್ಟು ಅಷ್ಟ ಹೇಳ್ತೇನೆ ತಿಳ್ಕೊರು ನನ್ನ ಸಹೋದರ. ಇವ ಏನ್ ಮಾಡ್ಬೇಕಂತ ಅಂದ್ರ ಹಣಿಗೆ ಪಟ್ಟಿ ಕಟ್ಟಿ ಕಣ್ಣಿಗೊಂದು ಚಸ್ಮಾ ಹಾಕ್ರಿ ಅಂತ ನೀವ ಇಂಡೈರೆಕ್ಟ್ ಹೇಳ ಇವ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗೆ ನಿನ್ನ ದೂರ. ಮಾರುತಿ ಈ ಪೆಟ್ಟಿಗೆ ಮುಟ್ಟಿ ಹೇಳ್ತಾ ನೋಡಿಲ್ಲ, ಹೋದ ವರ್ಷ ಪೆಟ್ಟಿಗೆ ಮ್ಯಾಲ ಕೈ ಇಟ್ಟಾವ, ಹೊಳ್ಳಿ ಇವತ್ತ ಇಟ್ಟನ. ಏನಾರ ಜೇರ್ ಕಡ್ತ ಒಂದ ತಿಂಗಳಿಗೆ ಬರೀ 2-3 ಬೈಟಕಿ ಭಜನೆ ಮಾಡಿದ್ರೆ ನಿನಗೆ ಚಾ ಕುಡಿ ಕಪ್ಪು ಕೊಟ್ಟಿರ್ಬಾರ್ದು ಎಲ್ಲೂ, ಮತ್ತೆ ಹಂಗ ಮಾಡಿ ಕೈ ಬಿಡ್ತಾನೆ ನೋಡಿಲೆ. ಎಂತ ಫೀಲಿಂಗ್ ಸಾಂಗ್ ಹಾಡಿ ಅನ್ಪ ನಮ್ಮ ಬಾಳು ಬೆಳಗುಂದಿ. ಅಂತ ಫೀಲಿಂಗ್ ಸಾಂಗ್ ಫೀಲಿಂಗ್ ಚಾಲ್ನ್ಯಾಗ ಎಂತವ್ರದ್ದು ಹಾಡ್ಬೇಕಂತ ಹೇಳ್ತೀನಿ ಕೇಳಿ ದಯವಾಗಿ. ಸಮಾಧಾನ ಇರ್ಬೇಕಾ? ಇದೊಂದು ಪದ ಆಗುಮಟ. ಕಾಯಕದೊಳಗ ಕೈಲಾಸ ಕಂಡಾರ ಕೇಳರಿ ಹಿರಿಯಾರ, ಅವರೇ ಹೌದು ನಮ್ಮ ಪ್ರೀತಿಯ ಹರ್ಲಾಪುರದವರ. ಬೆಳೆದ ದಾರಿ ಹೇಳತೇನಿ ದೈವ ಬಿಡದಂಗ ಒಂಚೂರ. ಬೆಳೆದ ದಾರಿ ಹೇಳ್ತೇನಿ, ದೈವ ಬಿಡದಂಗ ಒಂಚೂರ. ವಿರೂಪಾಕ್ಷ ಜರಕ್ ಸ್ಟೋರಿ ಕೇಳಿದರ ಬರ್ತಾವ ಕಣ್ಣೀರ, ಬರ್ತಾವ ಕಣ್ಣೀರ. ಕಾಯಕದೊಳಗ ಕೈಲಾಸ ಕಂಡರ ಕೇಳರಿ ಹಿರಿಯಾರ, ಅವರೇ ಹೌದು ನಮ್ಮ ಪ್ರೀತಿಯ ಹರ್ಲಾಪುರದವರ. ಶಾಲ ಬಾಳ ಸಂಪೈತಿ. ಕಾಯಕದೊಳಗ ಕೈಲಾಸ ಕಂಡರ ಕೇಳರಿ ಹಿರಿಯಾರ, ಅವರೇ ಹೌದು ನಮ್ಮ ಪ್ರೀತಿಯ ಹರ್ಲಾಪುರದವರ. 1942ರಲ್ಲಿ ಜನಸಿ ಬಂದಾರ. ಬೆಳಗಾವಿ ಜಿಲ್ಲಾ ರಾಮದುರ್ಗ ಅಂತ ಅವರ ಹುಟ್ಟೂರ. 1942ರಲ್ಲಿ ಜನಸಿ ಬಂದಾರ. ಬೆಳಗಾವಿ ಜಿಲ್ಲಾ ರಾಮದುರ್ಗ ಅಂತ ಅವರ ಹುಟ್ಟೂರ. ಬುದ್ಧಿವಂತಪ್ಪ ಪಾರ್ವತಮ್ಮ ತಂದೆ ತಾಯಿ ಹೆಸರ. ಬುದ್ಧಿವಂತಪ್ಪ ಪಾರ್ವತಮ್ಮ ತಂದೆ ತಾಯಿ ಹೆಸರ. ತೊಟ್ಟಿಲದೊಳಗೆ ಹಾಕಿ ವಿರೂಪಾಕ್ಷ ಅಂತ ಹೆಸರ ಇಟ್ಟಾರ, ಅಜ್ಜಾರಿಗೆ ಹೆಸರ ಇಟ್ಟಾರ.